Hi friends, Shantha star ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಚಿಕನ್ ಕಬಾಬ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನೋಡಿ, ಕಬಾಬ್ ಪೌಡರು 1.5 ಸ್ಪೂನಷ್ಟು ಹಾಕಿದ್ದೀನಿ. ಅಕ್ಕಿ ಹಿಟ್ಟು 1.5 ಸ್ಪೂನು, ಮೈದಾ ಹಿಟ್ಟು 2 ಸ್ಪೂನು, ಕಾರ್ನ್ಫ್ಲೋರು 2 ಸ್ಪೂನ್ ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಪೌಡರ್ 1/4 ಸ್ಪೂನು, ಮಾಮೂಲಿ ಚಿಲ್ಲಿ ಪೌಡರ್ 1/4 ಸ್ಪೂನು, ಮಿಕ್ಸ್ ಮಸಾಲೆ ಪೌಡರ್ ನೋಡಿ, ಖಾರದ ಪುಡಿ ಮಿಕ್ಸ್ ಇಲ್ಲ ಇದರಲ್ಲಿ, ಮಿಕ್ಸ್ ಮಸಾಲೆ ಪುಡಿ ಅರ್ಧ ಸ್ಪೂನಷ್ಟು, ಒಂದು ಕಾಲು ನಿಂಬೆ ಹಣ್ಣಿನ ರಸ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇವೆಲ್ಲವನ್ನು ಮಿಕ್ಸ್ ಮಾಡೋಣ ನೀರು ಹಾಕಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡೋಣ. ಈಗ ಕಡೆ ಲಾಸ್ಟ್ನಲ್ಲಿ ಒಂದು ಮೊಟ್ಟೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ನೀರು ಹಾಕ್ಕೊಳ್ಳಿ ಅಂತಂದರೆ, ನೀರು ಸಾಲಿಲ್ಲ ಅಂತಂದರೆ, ಈಗ ತೊಳೆದಿರ್ತೀವಿ ರೀ ಚಿಕನ್ನು, ಅದರಲ್ಲಿ ನೀರು ಸಾಲಿಲ್ಲ ಅಂದರೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಚಿಕನ್ ತೊಳೆದಿರೋದ್ರಲ್ಲೇ ನೀರು ಇರುತ್ತೆ, ಆ ನೀರೇ ಸಾಕಾಗುತ್ತೆ. ಈಗ ಒಂದು ಮೊಟ್ಟೆ ಹಾಕ್ತಾಯಿದ್ದೀವಲ್ಲ ನೋಡಿ, ಸರಿಯಾಗಿ ಒಳ್ಳೆ ಕನ್ಸಿಸ್ಟೆಂಟೇ ಬರುತ್ತೆ. ಇಷ್ಟು ಮಾತ್ರ ಕಲಸಿ ಒಂದು ಕಡೆ ಇಟ್ಟುಬಿಡಿ. ಒಂದು ಅರ್ಧ ಗಂಟೆ ಆದರೂ ಇಡಬೇಕಾಗತ್ತೆ. ಚೆನ್ನಾಗಿ ಅದೆಲ್ಲ ಹೀರ್ಕೋಬೇಕು. ಅಬ್ಸರ್ವ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆಯಿಲನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಆಯಿಲು ಬಿಸಿ ಆಗಲಿ. ಈಗ ಕಬಾಬನ್ನು ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಆಯಿಲ್ ಬಿಸಿ ಆಗಿದೆ. ಈಗ ಕಬಾಬನ್ನು ನಾವು ಮತ್ತೊಂದು ಸಲ ಹಂಗೆ ಕಲಿಸ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಫ್ರೈ ಆಗಲಿ.
ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್, ಫ್ರೈ ಆಗೋ ಅಷ್ಟರಲ್ಲಿ ಆಯಿಲ್ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಆಯಿಲ್ ಬಿಟ್ಕೊಳ್ತಾ ಇದೆ, ಇನ್ನೇನು ಆಗ್ತಾ ಬಂತು. ಈ ರೀತಿ ಆಯಿಲ್ ಬಿಟ್ಕೊಂಡ್ಬಿಡಬೇಕು. ಚೆನ್ನಾಗಿ ಆಯಿಲ್ ಬಿಟ್ಕೊಂಡ್ರೆ ಹಸಿ ಅನ್ನೋದು ಇರೋದಿಲ್ಲ, ಚೆನ್ನಾಗಿ ಫ್ರೈ ಆಗಿರುತ್ತೆ. ನೋಡಿ, ಈ ರೀತಿ ಆಯಿಲ್ ಬಿಟ್ಕೊಳ್ಳೋ ತನಕ ತೆಗಿಬೇಡಿ, ಹಸಿ ಅನ್ನೋದೇ ಇರೋದಿಲ್ಲ, ತುಂಬ ಕ್ರಿಸ್ಪಿಯಾಗಿರುತ್ತೆ. ನಾವು ಹಾಕೋ ಥರ ಮಸಾಲೆ ಹಾಕಿ ಮಾಡಿ ತುಂಬ ಕ್ರಿಸ್ಪಿಯಾಗಿರುತ್ತೆ. ಈಗ ತೆಗಿಯೋಣ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ಎಲ್ಲ ಸುಟ್ಕೋಬೇಕು, ಫ್ರೈ ಮಾಡ್ಕೋಬೇಕು, ಡೀಪ್ ಫ್ರೈ. ಅಕ್ಕಿ ಹಿಟ್ಟೆಲ್ಲ ಹಾಕ್ತೀವಲ್ಲ ಫ್ರೆಂಡ್ಸ್, ಹಾಗಾಗಿ ಕಾರ್ನ್ಫ್ಲೋರು ಅಕ್ಕಿ ಹಿಟ್ಟು ಎಲ್ಲ ಹಾಕ್ತೀವಿ, ಹಾಗಾಗಿ ತುಂಬಾ ಕ್ರಿಸ್ಪಿಯಾಗಿರುತ್ತೆ, ತುಂಬಾ ರುಚಿಯಾಗಿ ಇರುತ್ತೆ. ನಾವು ಹಾಕೋ ಮಸಾಲೆ ಥರ ನೀವು ಹಾಕಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ಬೆಂದಿದೆಯಾ ಇಲ್ಲ ಅನ್ನೋದಕ್ಕೆ ಒಂದು ಟಿಪ್ಸ್ ಏನಂತಂದರೆ ಫ್ರೆಂಡ್ಸ್, ಆಯಿಲ್ ಪೂರ್ತಿ ಬಿಟ್ಕೊಂಡ್ಬಿಡುತ್ತೆ, ಆವಾಗ ಅದು ಬೆಂದಿದೆ ಅಂತ ಅರ್ಥ ನಿಮಗೆ. ಅಷ್ಟರ ತನಕ ಅದನ್ನು ಡೀಪ್ ಫ್ರೈ ಮಾಡಬೇಕು. ಈಗ ನೋಡಿ, ಆಯಿಲೆಲ್ಲ ಬಿಟ್ಕೊಂಡಿದೆ. ಈಗ ನಾವು ತೆಗೆದುಬಿಡೋಣ. ಈ ರೀತಿ ಸುಟ್ಕೊಂಡ್ರೆ ಒಂದು ಪೇಪರ್ ಮೇಲೆ ಹಾಕ್ಬಿಡಿ ಫ್ರೆಂಡ್ಸ್. ಎಲ್ಲನೂ ಪೇಪರ್ ಮೇಲೆ ಹಾಕಿಬಿಟ್ರೆ ಚೆನ್ನಾಗಿ ಆಯಿಲೆಲ್ಲ ಹೀರ್ಕೊಂಡ್ಬಿಡುತ್ತೆ. ಎಷ್ಟು ತಿಂದರೂ ಏನೂ ಆಗಲ್ಲ ಫ್ರೆಂಡ್ಸ್. ಮತ್ತೆ ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡಿ ಪೇಪರ್ ಮೇಲೆ ಆಯಿಲ್ ಹೀರ್ಕೊಂಡ್ರೆ. ಇಷ್ಟೇ ಫ್ರೆಂಡ್ಸ್, ಎಲ್ಲ ಕರಿಯೋದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬಿಡಿ. ಎಲ್ಲನೂ ಕರೆದಿದ್ದಾಯಿತು ಫ್ರೆಂಡ್ಸ್. ಈಗ ತೆಗೆದುಬಿಡ್ತೀನಿ, ಸ್ಟವನ್ನು ಆಫ್ ಮಾಡ್ತೀನಿ. ಈ ಆಯಿಲನ್ನು ಚೆಲ್ಲಬೇಡಿ ಫ್ರೆಂಡ್ಸ್, ಇದನ್ನು ಒಗ್ಗರಣೆಗಳಿಗೆ ಉಪಯೋಗಿಸ್ಕೋಬೋದು. ಅಂದರೆ ಬೇಗನೆ ಉಪಯೋಗಿಸ್ಕೊಂಬಿಡಿ, ಆಯಿಲನ್ನು ಚೆಲ್ಲಕ್ಕೆ ಹೋಗ್ಬೇಡಿ, ಒಳ್ಳೆ ಟೇಸ್ಟ್ ಆಗಿರುತ್ತೆ ಸಾಂಬಾರುಗಳಿಗೆ. Chicken kebab ready friends. ತಿಂದ್ಕೊಳ್ಳಿ, ಮಾಡ್ಕೊಳ್ಳಿ, ತಿಂದ್ಕೊಳ್ಳಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನಾವು ಹಾಕೋ ಮಸಾಲೆನೇ ಹಾಕಿ ತುಂಬ ರುಚಿಕರವಾದಂತಹ kebab friends, chicken kebab. Thank you.